মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಏಳು. ಹಿಂದಿನ ಅಧ್ಯಾಯದಲ್ಲಿ ರಾಜಸ್ಥಾನದಲ್ಲಿ ಸ್ವಾಮೀಜಿ ಹೇಗೆ ಎಲ್ಲರನ್ನೂ ಕೂಡ ತಮ್ಮ ಕಡೆಗೆ ಆಕರ್ಷಿತರನ್ನಾಗಿ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಗಮನಿಸ್ತಿದ್ವಿ. ಸ್ವಾಮೀಜಿಯ ಭಾವ ಒಂದು ದಿವ್ಯ ಭಾವದಲ್ಲಿ ಹೋಗ್ತಾ ಇದೆ. ಯಾವಾಗೆಲ್ಲ ಜಗನ್ಮಾತೆಯ ಬಗ್ಗೆ ಕೇಳ್ತಾರೋ ಸ್ವಾಮೀಜಿಗೆ ಅರಿವಿಗೆ ಬಾರದ ಹಾಗೆ ಅವರ ಕಣ್ಣಲ್ಲಿ ಆನಂದಾಶ್ರು ಹರಿದು ಹೋಗುತ್ತೆ. ಇದನ್ನ ನೋಡ್ತಾ ನೋಡ್ತಾ ಅಲ್ಲಿ ನೆರೆದಿದ್ದಂತಹ ಭಕ್ತರಲ್ಲೂ ಕೂಡ ಆನಂದಾಶ್ರುವನ್ನು ಸುರಿಸೋದರ ಮೂಲಕ ಸ್ವಾಮೀಜಿಯ ಭಾವನೆಗೆ ಪ್ರತಿಸ್ಪಂದಿಸ್ತಿದ್ರು. ಸಂಕೀರ್ತನೆಗಳು ಅವರೆಲ್ಲರನ್ನ ಕೂಡ ಕೃಷ್ಣನ ಕಡೆಗೆ ಕರ್ಕೊಂಡು ಹೋಗಿತ್ತು. ನಮಗೆಲ್ಲ ಗೊತ್ತು, ರಾಜಸ್ಥಾನದಲ್ಲಿ ಕೃಷ್ಣನ ಭಕ್ತರು ಜಾಸ್ತಿ. ಕೃಷ್ಣ ಸಂಕೀರ್ತನೆಯನ್ನ ಮಾಡ್ತಿದ್ರೆ ಕೃಷ್ಣ ಭಾವದಿಂದ ರಂಜಿತರಾಗ್ಬಿಡ್ತಿದ್ರು ಆ ಭಕ್ತರು. ಆಗ ಕೃಷ್ಣ ಓಡ್ ಬರಲೇಬೇಕು ಅನ್ನೋದು ಅವ್ರಿಗೆಲ್ಲ ಅರ್ಥ ಆಗಿದೆ. ಸ್ವಾಮೀಜಿಯನ್ನ ಅಲ್ಲಿದ್ದಂತಹ ಭಕ್ತರೆಲ್ಲ ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ. ಹೇಳ್ತಾರೆ, ಅಗೋ ನೋಡಿ, ಸ್ವಾಮೀಜಿಯ ಮುಖ ಈಗ ಕೃಷ್ಣ ಪ್ರೇಮದಿಂದ ಉನ್ಮತ್ತಳಾಗಿರುವಂತಹ ಗೋಪಿಯ ಮುಖದ ಹಾಗೆ ಕಾಣ್ತಾ ಇದೆ ಅಂತ ಒಬ್ಬ ಭಕ್ತ ಹೇಳ್ತಾನೆ. ಸ್ವಾಮೀಜಿ ಬಂಗಾಳಿ ಕೀರ್ತನೆಯೊಂದನ್ನು ಹಾಡೋದಕ್ಕೆ ಮೊದಲು ಅದರ ಅರ್ಥವನ್ನು ವಿವರಿಸಿ ಹೇಳ್ತಿದ್ರು. ಅವರೆಲ್ಲರೂ ಆ ಅರ್ಥವನ್ನು ಗ್ರಹಿಸಿ ಭಾವಿಸಿ ಭಾವಿಸಿ ಕೃಷ್ಣನನ್ನ ಆಸ್ವಾದಿಸ್ತಾ ಇದ್ದಾರೆ. ಹಾಗಾಗಿ ಇದು ಮುಂದೆ ಕೃಷ್ಣ ಸಂಕೀರ್ತನೆ ಅನ್ನೋದು ಅವ್ರ ಮುಂದೆ ಎಲ್ಲರ ಮುಂದೆಯೂ ಕೂಡ ನಡೀತಾ ಇರ್ತಿತ್ತು. ಹೀಗೆ ಹಲವಾರು ದಿನಗಳು ಉರುಳಿದೆ. ಭಕ್ತರೆಲ್ಲ ಸ್ವಾಮೀಜಿನ ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ. ಈಗ ಕೆಲವು ಭಕ್ತರಿಗೆ ಸ್ವಾಮೀಜಿ ಮಂತ್ರದೀಕ್ಷೆಯನ್ನು ಕೂಟು ಕೂಡ ಕೊಟ್ಟು ಅನುಗ್ರಹಿಸಿರೋದನ್ನ ನಾವು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಅತ್ಯಂತ ನಿಷ್ಠಾವಂತ ಭಕ್ತರಲ್ಲಿ ಮೌಲ್ವಿ ಸಾಹೇಬ ಕೂಡ ಒಬ್ಬನಾಗಿದ್ದ. ಅವನನ್ನ ತನ್ನ ಮನೆಗೆ ಆಮಂತ್ರಿಸಿ ಸ್ವಾಮೀಜಿಗೆ ಪ್ರೀತಿಯಿಂದ ಉಣಬಡಿಸ್ಬೇಕು ಅನ್ನೋದು ಅವನ ಬಲವಾದ ಆಸೆ. ಆದರೆ ಅವನು ಚಿಂತೆ ಮಾಡ್ತಿದ್ದ, ಸ್ವಾಮೀಜಿ ಜಾತಿ ಭಾ ಜಾತಿ ಭಾವನೆಯನ್ನ ಎಲ್ಲದನ್ನ ಮೀರಿದಂತಹ ಮಹಾಸಾಧುಗಳು. ಅವರೇನೋ ನನ್ನ ಆಮಂತ್ರಣವನ್ನ ಮನ್ನಿಸಿ ಬರ್ಬೋದು, ಆದರೆ ಅವರ ಅತಿಥೇಯರಾಗಿರುವಂತಹ ಪಂಡಿತ್ಜಿ ಮನೆಯವರು ಇದಕ್ಕೆ ಆಕ್ಷೇಪಣೆ ಮಾಡೋದಿಲ್ವೇನೋ ಅಂತ. ಆದರೂ ಹೇಗಾದ್ರಾಗ್ಲಿ ಅಂತ ಅವನು ಒಂದು ದಿನ ಧೈರ್ಯ ಮಾಡಿ ಸಂಜೆ ಪಂಡಿತ ಶಂಭುನಾಥ್ಜಿ ಮನೆಗೆ ಹೋದ. ಅಲ್ಲಿದ್ದವರೆಲ್ಲ ಮುಂದೆ ಕೈ ಜೋಡಿಸ್ಕೊಂಡು ನಿಂತು ಅವ್ರ ಮುಂದೆ ಹೇಳ್ತಾನೆ, ಗಮನಿಸಿ, ನನ್ನದೊಂದು ವಿನಂತಿ ಇದೆ, ದಯವಿಟ್ಟು ನಾಳೆ ದಿನ ನನ್ನ ಮನೆಗೆ ಸ್ವಾಮೀಜಿಯವರನ್ನ ಊಟಕ್ಕೆ ಕಳುಹಿಸ್ಕೊಡ್ಬೇಕು. ನನ್ನ ಮನೆಯ ಬೈಠಕ್ಕಾನೆಯ ಆಸನಗಳೆಲ್ಲದನ್ನ ಬ್ರಾಹ್ಮಣರಿಂದಲೇ ತೊಳಸಿ ಶುದ್ಧಪಡಿಸ್ತೇನೆ. ಅಲ್ದಲೆ ಬ್ರಾಹ್ಮಣರಿಂದಲೇ ಅವರು ತಮ್ಮ ಮನೆಗಳಿಂದಲೇ ತಂದ ಪಾತ್ರೆಗಳಲ್ಲಿ ಅವರೇ ತಂದ ಪದಾರ್ಥಗಳಿಂದ ಸ್ವಾಮೀಜಿಗೋಸ್ಕರ ಅಡಿಗೆಯನ್ನು ಮಾಡಿಸ್ತೇನೆ. ಆ ಆಹಾರವನ್ನು ಸ್ವಾಮೀಜಿ ಸ್ವೀಕರಿಸೋದನ್ನು ದೂರದಿಂದ ನಾನು ನಿಂತು ನೋಡಿದ್ರು ಸಾಕು, ಈ ಮ್ಲೇಚ್ಛ ಧನ್ಯನಾಗ್ತಾನೆ ಅಂತ ಭಾವಿಸ್ತೇನೆ ಅಂತ ಆ ಮೌಲ್ವಿ ಸಾಹೇಬ ಹೇಳ್ದ. ಮೌಲ್ವಿ ಸಾಹೇಬ ಈ ಮಾತುಗಳನ್ನು ಅದೆಷ್ಟು ಪ್ರಾಮಾಣಿಕ ಭಾವದಿಂದ ಹಾಗೆ ಅದೆಷ್ಟು ವಿನಯಪೂರ್ವಕವಾಗಿ ಹೇಳಿಬಿಟ್ಟ ಅಂದರೆ ಅದನ್ನು ಕೇಳಿದವರ ಮನಸ್ಸಿನ ಮೇಲೆ ಅದು ತುಂಬ ಪ್ರಭಾವ ಬೀರ್ತಿತ್ತು. ಪಂಡಿತ್ಜಿ ಸ್ನೇಹ ಭಾವದಿಂದ ಮೌಲ್ವಿಯ ಕೈ ಹಿಡ್ಕೊಂಡು ಹೇಳ್ತಾರೆ, ಮೌಲ್ವಿ ಸಾಹೇಬ್ರೇ, ಸ್ವಾಮೀಜಿ ಒಬ್ಬ ಸನ್ಯಾಸಿ, ಅವ್ರಿಗೆಂಥ ಜಾತಿ ಮೇ ಜಾತಿ ಧರ್ಮ ಎಲ್ಲ, ಅವರು ಜಾತಿ ಮತ ಕಟ್ಟಳೆಗಳೆಲ್ಲದನ್ನ ಮೀರಿ ನಿಂತವರು ಮಲ್ ಮೌಲ್ವಿ ಸಾಹೇಬ್ರೆ, ನೀವು ಅಷ್ಟೆಲ್ಲ ಆತಂಕ ಪಟ್ಕೊಳ್ಬೇಕಾಗಿಲ್ಲ. ಅವರು ನಿಮ್ಮ ಮನೆಯಲ್ಲಿ ಊಟ ಮಾಡೋದರ ಬಗ್ಗೆ ನನ್ನ ಕಡೆಯಿಂದ ಏನೂ ಅಭ್ಯಂತರ ಇಲ್ಲ. ನೀವು ಯಾವ ವ್ಯವಸ್ಥೆ ಮಾಡಿದ್ರೂ ಕೂಡ ಅದು ನಮಗೆ ಪ್ರೀತಿಯಿಂದ ಒಪ್ಪಿಗೆನೆ. ನಿಜಕ್ಕೂ ನೀವು ಮಾಡುತ್ತಿರುವಂತಹ ವ್ಯವಸ್ಥೆಯನ್ನು ನೋಡಿದ್ರೆ ನಾನೇ ನಿಮ್ಮ ಮನೆಯಲ್ಲಿ ಊಟ ಮಾಡಿಬಿಡಬಲ್ಲೆ. ಇದು ಇನ್ನು ಇನ್ನು ಅಂತಹ ಮುಕ್ತ ಪುರುಷನಾದಂತಹ ಸನ್ಯಾಸಿಗಳು ನಿಮ್ಮ ಮನೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸೋದಿಲ್ವೇನೋ? ಇನ್ನು ಸ್ವಾಮೀಜಿಯ ವಿಚಾರವಾಗಿ ಏನಾದರೂ ಹೇಳೋದಕ್ಕಿದೆಯೇನೋ ಅಂತ. ಅಂತೂ ಇಂತೂ ಮೌಲ್ವಿ ಸಾಹೇಬರು ಸ್ವಾಮೀಜಿಯನ್ನ ತನ್ನ ಮನೆಗೆ ಊಟಕ್ಕೆ ಆಹ್ವಾನಿಸಿ ಧನ್ಯನಾಗ್ಬಿಟ್ಟ ಅನ್ಬೋದು. ಇದರಿಂದ ಉತ್ಸಾಹಿತರಾದಂಥ ಇನ್ನೂ ಅನೇಕ ಮುಸ್ಲಿಂ ಭಕ್ತರು ಸ್ವಾಮೀಜಿಯನ್ನ ತಮ್ಮ ಮನೆಗಳಿಗೆ ಆಮಂತ್ರಿಸಿ ಪ್ರೀತಿಯಿಂದ ಶ್ರದ್ಧೆಯಿಂದ ಉಣಬಡಿಸಿದ್ರು. ನಿಜಕ್ಕೂ ಹಿಂದೂ ಸನ್ಯಾಸಿಯೊಬ್ಬನಿಗೆ ಆ ಕಾಲದಲ್ಲೂ ಕೂಡ ಮುಸ್ಲ್ ಮುಸಲ್ಮಾನ್ ಮುಸಲ್ಮಾನರು ತೋರಿಸಿದಂತಹ ಪ್ರೀತಿ ಗೌರವ ಅಪೂರ್ವವಾದದ್ದೇ ಸರಿ ಅನ್ಬೋದು. ಹಾಗೆ ಆ ಹಿಂದೂ ಸನ್ಯಾಸಿ ಮ್ಲೇಚ್ಛರು ಅಂತ ಕರೆಯಲ್ಪಡುವಂತಹ ಪ್ರೀತಿ ಆದರಗಳನ್ನು ಸ್ವೀಕರಿಸಿದ್ದು ಅಷ್ಟೇ ಅಪೂರ್ವವಾಗಿತ್ತು ಅಂತ ಕೂಡ ನಾವಿಲ್ಲಿ ಭಾವಿಸಿ ನೋಡ್ಬೋದು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.